ಮಾರುತೇಶ್, ನಾವು ಜಾತಿ ಜನಗಣತಿ ವಿರೋಧ ಮಾಡಿಲ್ಲ, ಮರು ಸಮೀಕ್ಷೆ ಮಾಡಿ ಅಂತ ಒತ್ತಾಯಿಸ್ತಿದ್ದೀವಿ ಅಂತ ಬೆಂಗಳೂರಿನಲ್ಲಿ ಶಾಸಕ ಎಚ್.ಸಿ. ಬಾಲಕೃಷ್ಣ ಹೇಳಿಕೆ ನೀಡಿದ್ದಾರೆ. ಜನಗಣತಿ ಪುನರ್ ಪರಿಶೀಲನೆ ಮಾಡಿ ಜಾರಿಯಾಗ್ಲಿ, ಎಲ್ಲರೂ ಜನರ ತಲೆಯಲ್ಲಿ ಹುಳ ಬಿಟ್ಟಿದ್ದಾರೆ, ಅವೈಜ್ಞಾನಿಕ ಅವೈಜ್ಞಾನಿಕ ಅಂತ ಹುಳ ಬಿಟ್ಟಿದ್ದಾರೆ. ಜಾತಿ ಜನಗಣತಿಯನ್ನ ನಾವು ವಿರೋಧ ಮಾಡಿಲ್ಲ, ಆದ್ರೆ ಮರು ಸಮೀಕ್ಷೆ ಮಾಡಿ ಅಂತ ಒತ್ತಾಯಿಸಿದೀವಿ ಅಂತ ಶಾಸಕ ಎಚ್.ಸಿ. ಬಾಲಕೃಷ್ಣ ಹೇಳಿಕೆ ನೀಡಿದ್ದಾರೆ.
ನಾವು ನಮ್ಮ ಉಪಮುಖ್ಯಮಂತ್ರಿಗಳಲ್ಲಿ ನಮ್ಮ ಜನಾಂಗದ ಶಾಸಕರ ಮೀಟಿಂಗ್ನಲ್ಲಿ ಹೇಳಿದ್ದೀವಿ, ಜಾತಿ ಗಣತಿಗೆ ವಿರೋಧ ಇಲ್ಲ, ಆದರೆ ಮತ್ತೊಮ್ಮೆ ಪುನರ್ ಪರಿಶೀಲನೆ ಮಾಡಿ ಸರಿಯಾದಂಥ ಅಂಕಿಅಂಶಗಳನ್ನು ತರಿಸ್ಕೊಂಡು ಮಾಡಿ ಅಂತೇಳಿ ಮನವಿ ಮಾಡಿ. ವಿರೋಧ ಅಲ್ಲ, ರೀಸರ್ವೆ ಮಾಡಿಸಿ ಪುನಃ ಅಂಕಿಅಂಶಗಳ ಸಮೇತ ಮತ್ತೊಮ್ಮೆ ಅದನ್ನು ಮಂಡಿಸಿ ಅಂತೇಳಿ ಮನವಿ ಮಾಡ್ತಾ ಇದ್ದೀವಿ. ಅವೆಲ್ಲ ಅವೈಜ್ಞಾನಿಕ ಅಂತ ನಾನು ಹೇಳಲಿಕ್ಕೆ ತಯಾರಿಲ್ಲ. ಈಗ ಜನಗಳಲ್ಲಿ ತಲೆಯಲ್ಲಿ ಹುಳ ಬಿಟ್ಬಿಟ್ಟವ್ರೆ, ಅವೈಜ್ಞಾನಿಕ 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 ಅಂತೇಳಿ. ಇದು ಆಚೆ ಹೋಗ್ಬೇಕು ಅಂತಂದ್ರೆ ಮತ್ತೊಮ್ಮೆ ಒಂದ್ಸರಿ ಪರಿಶೀಲನೆ ಮಾಡಿದ್ರೆ ಆಯ್ತು. ಅವೈಜ್ಞಾನಿಕ ವೈಜ್ಞಾನಿಕ ಪ್ರಶ್ನೆ ಅಲ್ಲ ಇದು. ನಮ್ಮ ವಿರೋಧಿಗಳು ಅವೈಜ್ಞಾನಿಕ ಅವೈಜ್ಞಾನಿಕ ಅಂತೇಳಿ ಜನಗಳ ತಲೆ ಹುಳ ಬಿಟ್ಬಿಟ್ಟವ್ರೆ, ಇಲ್ದೇ ಇರ್ತಕ್ಕಂಥ ಗೊಂದಲ ಕ್ರಿಯೇಟ್ ಮಾಡವ್ರೆ. ಅದಕ್ಕೆ ಅವ್ರ ಸಮಾಧಾನಕಾರ, ವಿರೋಧ ಪಕ್ಷದವ್ರ ಸಮಾಧಾನಕಾರ ಮಾಡಿ ಅಂತ.
ನಾವ್ಯಾರು ಜಾತಿ ಗಣತಿ ವಿರೋಧಿಗಳಲ್ಲ, ಜಾತಿ ಗಣತಿ ಒಂದು ಪ್ರಾಂತ್ಯಕ್ಕೆ ಸೀಮಿತವಾಗಿಲ್ಲ. ಬೆಂಗಳೂರಿನಲ್ಲಿ ಸಚಿವ ಈಶ್ವರ್ ಖಂಡ್ರೆ ಹೇಳಿಕೆ ಕೊಟ್ಟಿದ್ದಾರೆ. ಸಂಪುಟ ಸಭೆಯಲ್ಲಿ ಅಂತಿಮ ನಿರ್ಣಯ ಮಾಡ್ತೀವಿ, ಸಚಿವ ಸಂಪುಟದಲ್ಲಿ ನಮ್ಮ ನಿಲುವುಗಳನ್ನ ಹೇಳ್ತೀವಿ, ಜಾತಿ ಗಣತಿ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಬೇಕಿದೆ ಅಂತ ಸಚಿವ ಈಶ್ವರ್ ಖಂಡ್ರೆ ಹೇಳಿಕೆ ಕೊಟ್ಟಿದ್ದಾರೆ.
ಇವತ್ತಿನ 4 ಗಂಟೆಗೆ ಸಚಿವ ಸಂಪುಟದ ಸಭೆ ಇದೆ. ಈ ಸಭೆಗೆ ಮುಂಚಿತವಾಗಿ ನಮ್ಮ ಶಾಸಕರ ಜೊತೆಯಲ್ಲಿ, ನನ್ನ ಸಹೋದ್ಯೋಗಿ ಮಿತ್ರರ ಜೊತೆಯಲ್ಲಿ, ಸಚಿವ ಸಂಪುಟದ ಸದಸ್ಯರ ಜೊತೆಯಲ್ಲೂ ಚರ್ಚೆ ಮಾಡ್ತಾ ಇದ್ದೇನೆ. ಇದು ಬಹಳ ದೊಡ್ಡ ಬೃಹತ್ತಾದಂಥ ಒಂದು ಇದು ಸಾಮಾಜಿಕ, ಶೈಕ್ಷಣಿಕ, ಸಾಮಾಜಿಕ ಮತ್ತು ಇದೇನು ಅಧ್ಯಯನ ಇದೆ, ಇದು ಇನ್ನೂ ಬಹಳಷ್ಟು ನಾವು ತಿಳ್ಕೊಳ್ಬೇಕಾಗ್ತದೆ, ಮಾಹಿತಿ ತಗೊಳ್ಬೇಕಾಗಿದೆ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಯವರು ಬೀದರ್ಗೆ ಬಂದಿದ್ದರು. ಆ ಒಂದು ಕಾರ್ಯಕ್ರಮದಲ್ಲಿ ನಾನು ವ್ಯಸ್ತನಾಗಿದ್ದೆ. ಈಗೆಲ್ಲ ನೋಡ್ತಾ ಇದ್ದೇನೆ, ನೋಡಿ ನನ್ನ ಅಭಿಪ್ರಾಯ ಸಚಿವ ಸಂಪುಟದಲ್ಲಿ ಮಂಡನೆ ಮಾಡ್ತೇನೆ. ಸಚಿವ ಸಂಪುಟದಲ್ಲಿ ಸಮುದಾಯದ ಪ್ರಮುಖ ಮುಖಂಡಗಳ ಮತ್ತು ಎಲ್ಲ ನಮ್ಮ ಮಠಾಧೀಶರ, ಸಾರ್ವಜನಿಕರ, ಎಲ್ಲ ಸಮುದಾಯದವ್ರ ಜೊತೆಯಲ್ಲಿನೂ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಮಾಡಿ ಇವತ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.